Ashok group of institution ಮತ್ತು DRAcademy ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ. 29ನೇ ವರ್ಷದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಶಸ್ತ್ರಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮ ಆಯೋಜನೆ. ಅಶೋಕ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕ್ಯಾಂಪಸ್ನಲ್ಲಿ ಕಾರ್ಯಕ್ರಮ ಆಯೋಜನೆ. ಕಮ್ಮಗೊಂಡನಹಳ್ಳಿಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಅಕ್ಟೋಬರ್ 2ರಂದು ಉಚಿತ ಆರೋಗ್ಯ ತಪಾಸಣೆ. ಕೆಸಿ ಅಶೋಕ್ ಅವರಿಂದ ಪತ್ರಿಕಾಗೋಷ್ಠಿ.
ಇವತ್ತು ವಿಶೇಷವಾಗಿ ನಮ್ಮ KBC trust ಸಂಸ್ಥಾಪಕರಾದ ಸನ್ಮಾನ್ಯ KB ಚಿಕ್ಕಮುನಿಯಪ್ಪನವರ ಜ್ಞಾಪಕಾರ್ಥವಾಗಿ ಅವರಿಗೆ ವಂದಿಸ್ತಾ, ಈ KBC trust ಅನ್ನೋ ಸಂಸ್ಥೆ 1992ರಲ್ಲಿ ಪ್ರಾರಂಭ ಆಯಿತು. 1992ರಿಂದ ಇಲ್ಲಿಯ ತನಕ ನಾವು 29ನೇ ವರ್ಷದ ಆರೋಗ್ಯ ಮೇಳ, ಆರೋಗ್ಯ ಜಾತ್ರೆ, ಆರೋಗ್ಯ ಶಿಬಿರ, ಆರೋಗ್ಯ ಹಬ್ಬ ಅಂತೇಳಿ ಹಲವಾರು ನಾಮಗಳಿಂದ ನಾವು ಕರೆಯಲ್ಪಡ್ತದೆ. ಈ ಸಂಸ್ಥೆಯ ವಿಶೇಷವಾಗಿ ಎಲ್ಲ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮತ್ತೆ DRAcademy ಮತ್ತೆ ನಮ್ಮ ಶ್ಯಾಮ್ ಸುಂದರ್ ಸರ್ ಅವರು ರೋಟರಿ ಕ್ಲಬ್ನ ಸಹಯೋಗದೊಂದಿಗೆ ಮತ್ತೆ MS ರಾಮಯ್ಯನವರ ಹೆಸರಾಂತ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ನ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಾಳೆ ಅಕ್ಟೋಬರ್ 2ನೇ ತಾರೀಕು ಬೆಳಗ್ಗೆ 9ರಿಂದ 2 ಗಂಟೆ ತನಕ ಶಿಬಿರ ಇದೇ ನಮ್ಮ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕ್ಯಾಂಪಸ್ನಲ್ಲಿ ನಡೀತದೆ. ನಾವು ಅದಕ್ಕೋಸ್ಕರ ಇದರ ವಿಶೇಷದ ಮಹಿಮೆ ಅಂದ್ರೆ ಇವತ್ತಿನವರೆಗೂ ಸುಮಾರು 37,300 ಜನ ಇದರ ಫಲಾನುಭವಿಗಳಾಗಿ ಇದರ ಪ್ರಯೋಜನ ಪಡ್ತಕ್ಕಂಥ ಫಲಾನುಭವಿಗಳಾಗಿರ್ತಾರೆ, ಬೆನಿಫಿಷಿಯರೀಸ್ ಆಗಿರ್ತಾರೆ. ಇದರಲ್ಲಿ ಟೋಟಲ್ ನಂಬರ್ ಆಫ್ I ಕಣ್ಣಿನ ಆಸ್ಪತ್ರೆ ವಿಚಾರದಲ್ಲಿ ಸರ್ಜರಿ 2,800 ಕಣ್ಣಿನ ಆಪರೇಷನ್ಸ್ಗಳಾಗಿದೆ. ಕನ್ನಡಕಗಳ ವಿತರಣೆಗೆ 4,950 ಕನ್ನಡಕ ವಿತರಣೆ ಆಗಿದೆ. ಹಾರ್ಟ್ ಸರ್ಜರಿ ಆಪರೇಷನ್ಸ್ 15 ಮಾಡಿಸಿದ್ವಿ. ಟೋಟಲ್ ಬ್ಲಡ್ ಡೊನೇಷನ್ ಬಾಟಲ್ಸ್ 3,500 blood donation ನಾವು ಮಾಡಿದ್ವಿ. ರೆಡ್ ಕ್ರಾಸ್ ಸಂಸ್ಥೆಗೆ ವಿತರಣೆ ಮಾಡಿದೆ. ಮತ್ತೆ ಡಿಸಬಿಲಿಟಿ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲತೆ ಇರ್ತಕ್ಕಂಥವ್ರಿಗೆ 37 ಜನಕ್ಕೆ ಇದು ಮಾಡಿ, ಕಿವಿ ವಾಕು ಮತ್ತು ಶ್ರವಣ ಕೇಳಿದಂಥವ್ರಿಗೆ 73 ಯಂತ್ರಗಳನ್ನ ಕಿವಿ ಕೇಳಿಸಿ ಅವ್ರಿಗೆ ಅನುಕೂಲ ಅಂತ ಮಿಷಿನ್ಗಳನ್ನು ವಿತರಣೆ ಮಾಡಿರ್ತೇವೆ. ಮತ್ತೆ ಟೋಟಲ್ ಮೆಡಿಕಲ್ ಕ್ಯಾಂಪು 28 ಕ್ಯಾಂಪ್ಗಳಾಗಿ ಇದು ಈ ವರ್ಷದ 29ನೇ ಕ್ಯಾಂಪ್ ಆಗಿದೆ. ಈ ಕ್ಯಾಂಪ್ನಲ್ಲಿ ಈ ಉಚಿತವಾಗಿ ನಮ್ಮ ಸಂಸ್ಥೆ ಉಚಿತವಾದಂಥ ಶಸ್ತ್ರಚಿಕಿತ್ಸೆ, ಸರ್ಜರಿ ಸಂಪೂರ್ಣವಾಗಿ ಫ್ರೀ ಆಗಿರ್ತದೆ. ಆದರೆ ಡಿಪೆಂಡಿಂಗ್ ಅಪಾನ್ ಅವರ ವೈದ್ಯಕೀಯ ಡಾಕ್ಟರ್ ಸಲಹೆ ಮೇರೆಗೆ ಕಂಡೀಷನ್ಸ್ ಅಂಡ್ ಅಪ್ಲೈ ಆಗಿರ್ತದೆ. ಅವರ ಯಾವ ರೀತಿಯ ಮಾರ್ಗದರ್ಶನ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಮತ್ತು ಇತರ ಅಂಗ ಸಂಸ್ಥೆಗಳೊಂದಿಗೆ ನಾವು ಜೊತೆ ಮಾಡ್ಕೊಂಡ್ವಿ. ಮೊದಲನೇದಾಗಿ ಜನರಲ್ ಚೆಕಪ್ ಇರ್ತದೆ, ಆಮೇಲೆ ಸರ್ಜರಿ ಇರ್ತದೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ ಇರ್ತದೆ, ನ್ಯೂರಾಲಜಿ ಬರ್ತಾರೆ, ನೆಫ್ರಾಲಜಿ ಅವರು ಇರ್ತಾರೆ, ಆಂಕಾಲಜಿಯಲ್ಲಿ ಇರ್ತಾರೆ, ಕ್ಯಾನ್ಸರ್ನವರು, ಪ್ಲಾಸ್ಟಿಕ್ ಸರ್ಜರಿ ಇದೆ. ಕ್ಯಾಂಪ್ಗಳಲ್ಲಿ ಯಾರು ಪ್ಲಾಸ್ಟಿಕ್ ಸರ್ಜರಿ ಮಾಡಲ್ಲ, ಪ್ಲಾಸ್ಟಿಕ್ ಸರ್ಜರಿ ವಿಭಾಗನೂ ಬರ್ತಾ ಇದೆ ಚರ್ಮದ ಬಗ್ಗೆ. ಇದು ವಿಶೇಷ. ಮಾತ್ರ ಇದು ಹೃದಯಕ್ಕೆ, ಹಾರ್ಟ್ದು ಸಂಬಂಧಪಟ್ಟಂತ ಎಲ್ಲವನ್ನೂ ಉಚಿತವಾಗಿ ಮಾಡ್ಕೊಳ್ಳಿಕ್ಕೆ ನಾವು 3-4 ಹಾಸ್ಪಿಟಲ್ನ ಟೈಅಪ್ನ ಸಹಯೋಗದೊಂದಿಗೆ ಇದು ಮಾಡ್ತಾ ಇದ್ವಿ. ಸೊ ಇದ್ರ ಜೊತೆಗೆ ಗಾಂಧಿ ಜಯಂತಿ ಅವತ್ತಾಗಿಂದ ಗಾಂಧಿ ಜಯಂತಿಯ ಹಬ್ಬವನ್ನು ವಿಶೇಷವಾಗಿ ಈ ಬೆಂಗಳೂರಿನಲ್ಲಿ ಆಗಲಿ ಕರ್ನಾಟಕ ರಾಜ್ಯದಲ್ಲೇ ಒಂದು ಬೆರಳೆಣಿಕೆಯ ಇದರಲ್ಲಿ ನಮ್ಮದು ಒಂದು ಸಾಲು ಈ ವರ್ಷ. ಗಾಂಧಿದು 100 ಡೆಲ್ಲಿಯಿಂದ ಈಗಾಗಲೇ ತರಿಸಿದ್ವಿ ನಾವು. 100 ಅವರ ಇತಿಹಾಸ ಚರಿತ್ರೆ ಇರತಕ್ಕಂತ ಒಂದು ರೋಲ್ ಸ್ಪೈರಲ್ ರೋಲ್ ಮಾಡಿಸಿ ಅದಕ್ಕೆ ಕ್ವಿಜ್ ಕಾಂಪಿಟೇಷನ್ ಇಟ್ಟಿದ್ದೀವಿ. 100 ಪ್ರಶ್ನೆ, 100 ಪ್ರಶ್ನೆಗೆ ಒಂದೊಂದು ಪುಸ್ತಕದ ಬಹುಮಾನ, ಗಾಂಧಿಯ ಬಹುಮಾನವನ್ನ ಸಹ ಕಾರ್ಯಕ್ರಮ ಇಟ್ಟಿದೆ. ಮತ್ತೆ ಸುಗಮ ತಿರುಪತಿ TTD ಇಂದ ಸುಗಮ ಸಂಗೀತದವರು ಬರ್ತಾ ಇದ್ದಾರೆ, ಅವರು ಭಕ್ತಿ ಗೀತೆಗಳನ್ನ ಜೊತೆಗೆ ಇದು ಮಾಡ್ತಾ ಇದೆ. ಸೊ ಅನೇಕ ಮತ್ತೆ ಉಚಿತವಾದಂತಹ ಬಸ್ಸಿನ ವ್ಯವಸ್ಥೆ ಇರ್ತದೆ. ಎಲ್ಲ ಸರ್ಕಲ್ಗಳಿಂದ ಉಚಿತವಾದಂತ ಸರ್ಕಲ್ ಇಂದ ಯಾರಿಗೆ ಫ್ರೀ ಪಿಕಪ್, ಫ್ರೀ ಡ್ರಾಪ್, ಉಚಿತವಾದಂತ ಪಿಕಪ್ ಮತ್ತು ಡ್ರಾಪ್ಗಳು ಎರಡನ್ನೂ ವ್ಯವಸ್ಥೆ ಮಾಡಿದೆ. ಮತ್ತೆ ಇದಕ್ಕೆ ಸುಮಾರು ನಾವು ನಮ್ಮ ಮಕ್ಕಳು, ಸಂಸ್ಥೆಯ ಮಕ್ಕಳು ನಾವೆಲ್ಲ ಸೇರಿ 500 ಜನ ವಾಲಂಟಿಯರ್ಸ್ ಕೆಲಸ ಮಾಡ್ತಾ ಇದ್ದೀವಿ. ಕಮಿಟಿಗಳೆಲ್ಲ ಮಾಡಿ 500 ಜನ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ. ಅಂದ್ರೆ ಆ 500 ಜನಕ್ಕೆ ನಾವೇನ್ ಮಾಡಿದ್ವಿ, 25 ಜನ ಬೆನಿಫಿಷರೀಸ್ ನ ತರಬೇಕು ಅಂದ್ರೆ, ನಾನು ಇಲ್ಲಿ ಎಲ್ಲೂ ರೋಗಿ ಅಂತ ಹೇಳೋದಿಲ್ಲ, ಅವ್ರು ಯಾರಿಗೆ ಅವಶ್ಯಕತೆ ಇದೆ, ನೀಡಿ ಪೀಪಲ್ ಯಾರಿಗಿದೆ, ಯಾರಿಗೆ ತಿಳುವಳಿಕೆ ಇರತಕ್ಕಂತ ಗುಂಪಿನ ಸಮಾಜಕ್ಕೆ ನಾವು ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಉದಾಹರಣೆಗೆ ಬೀದಿ ವ್ಯಾಪಾರಿಗಳಿರ್ಬೋದು, ಆಟೋ ಡ್ರೈವರ್ ಇರ್ಬೋದು, ಟೆಂಪೋ ಡ್ರೈವರ್ಗಳು ಇರ್ಬೋದು, ಗಾರ್ಮೆಂಟ್ಸ್ ಹೋಗುವಂತ ಹೆಣ್ಣು ಮಕ್ಕಳು ಇರ್ಬೋದು, ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗಿರ್ಬೋದು, ಮತ್ತೆ ಈ ಕೋಳಿ ಮಾಂಸ, ಚಿಕನ್ ಮತ್ತೆ ಈ ಅಂಗಡಿಗಳಲ್ಲಿ ಮಾರ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ತಿಳಿಸುವಂತದ್ದು. ಇದನ್ನ ಮನೆ ಮನೆಗೆ ತಲುಪಿಸಿದ್ವಿ. ಈಗ ಅದಕ್ಕೆ ಆ ಮನೆ ಮನೆ 29ಕ್ಕೆ ವರ್ಷಕ್ಕೆ ತಲುಪಲಿಕ್ಕೆ ನೀವು ಒಬ್ರು ಕಾರಣರು. ನಿಮ್ಮ ಶ್ರಮ, ನಿಮ್ಮ ಒಂದು ಈ ಸಂಸ್ಥೆ ಮೇಲೆ ಇಟ್ಟತಕ್ಕಂಥ ಪ್ರೀತಿಗೆ ವಿಶ್ವಾಸ ನಿಮ್ಮ ಪ್ರೆಸ್ನವ್ರ ಮೇಲೆ ಇದೆ. ಎಲ್ಲಾ ಪ್ರೆಸ್ನವರು, ಎಲ್ಲಾ ಮೀಡಿಯಾದವರು ನೀವು ಬಂದು ಇಷ್ಟು ವರ್ಷ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮ ಸಂಸ್ಥೆ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ನಿಮ್ಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ನೀವೆಲ್ಲರೂ ಹೆಚ್ಚೆಚ್ಚಿನ ಮಾಹಿತಿ ಮತ್ತು ಜಾಗ್ರತೆ. ಇವತ್ತು ಈ ದೇಶದಲ್ಲಿ ಎರಡು ಉಚಿತವಾಗಿ ಕೊಡ್ಬೇಕು, ಒಂದು ಆರೋಗ್ಯ ಮತ್ತೆ ಒಂದು ವಿದ್ಯೆ. ಈ ಎರಡು ಉಚಿತ ಆಗ್ಬಿಟ್ರೆ ದೇಶದಲ್ಲಿ ಸಾಲ ಅನ್ನೋದೇ ಇಲ್ಲ, ಬಡತನನೂ ನಿವಾರಣೆ ಆಗ್ತದೆ. ಇವತ್ತು ನಮ್ಮ ಇಡೀ ಭಾರತ 135 ಕೋಟಿನಲ್ಲಿ ಈ ವಿದ್ಯೆಗೆ ಮತ್ತು ಆರೋಗ್ಯಕ್ಕೋಸ್ಕರ ಅನಾವಶ್ಯಕವಾದಂತ ದುಬಾರಿ ವೆಚ್ಚ ಆಗ್ತಾ ಇದೆ. ಇದಕ್ಕೆ ಕಾರಣ ನಾವುಗಳೇ. ಕಾರಣ ಅಂದ್ರೆ ಅವೇರ್ನೆಸ್ ಇಲ್ಲ. ಇದಕ್ಕೆ ಬಹಳಷ್ಟು ಇನ್ನೊಂದು ಏನೋ ಉಗುರುಗಳು ಕೊಡ್ಲಿಯಲ್ಲಿ ಮಾಡ್ಕೋತಾರಂತಲ್ಲ, ಸಣ್ಣದನ್ನ ನಾವೇ ಮಾಡ್ಕೊಳ್ಳೋದು. ಆಹಾರ ಪದ್ಧತಿಯಿಂದ ಇರ್ಬೋದು, ಪ್ರತಿಯೊಂದು ಇದನ್ನ ಅವೇರ್ನೆಸ್ ಮೂಡಿಸಂತ ಕಾರ್ಯಕ್ರಮ ನಮ್ಮ ಈ ಟೀಚರ್ಸ್ಗಳು, ಮಕ್ಕಳು, ಪೋಷಕರು ಸಹ ಇವತ್ತು ಈಗಾಗಲೇ ನಮ್ಮ ಹತ್ರ 3900 ಜನ ರಿಜಿಸ್ಟರ್ ಆಗಿದೆ ನಿನ್ನೆಗೆ. ಇವತ್ತು ಇನ್ನು ಲಾಸ್ಟ್ 2-3 ಡೇಸ್ ಇರೋದ್ರಿಂದ ನಮಗೆ ನಿರೀಕ್ಷೆ ಕನಿಷ್ಠ ಪಕ್ಷ 7,000 ರಿಂದ 8,000 ಜನ ಈ ಶಿಬಿರಕ್ಕೆ ಬರ್ತಕ್ಕಂತ ಒಂದು ನಿರೀಕ್ಷೆಯನ್ನ ಮಾಡಿದ್ವಿ. ಈಗಾಗಲೇ 3800 ಆದ್ಮೇಲೆ ವಾಕಿನ್ ಬರತಕ್ಕಂಥವ್ರು ಅವತ್ತು ಅವರು ಸುಮಾರು ನಮಗೊಂದು 2,000 ಜನ ಇರ್ತಾರೆ. ಮತ್ತೆ ಈ ಶಿಬಿರ ಎಲ್ಲ ಕಡೆ ಮನೆ ಮಾತಾಗಿರೋದ್ರಿಂದ ಸುಮಾರು ಜನ ಅವತ್ತೇ 1,000 ಜನ ಮೇಲೆ ಅವತ್ತು ವಾಲಂಟಿಯರ್ ಬರ್ತಕ್ಕಂಥವ್ರು. ಉಚಿತವಾದಂತ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಉಚಿತವಾಗಿ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಇದೆ. ಒಂದು ವಾರಕ್ಕಾಗುವಷ್ಟು ಮಟ್ಟಕ್ಕೆ ಉಚಿತವಾದಂತ ಮೈಕ್ರೋ ಲ್ಯಾಬ್ಸ್ ಇಂದ ಇರ್ಬೋದು, ಹಿಮಾಲಯ ಡ್ರಗ್ಸ್ ಇಂದ ಇರ್ಬೋದು, ದೊಡ್ಡ ದೊಡ್ಡ ಕಂಪನಿ ಟಾನಿಕ್, ಸಿರಪ್, ಮಾತ್ರೆ, ಕ್ರೀಮ್ಗಳು ಎಲ್ಲ ವಿಶೇಷವಂತ ಉಚಿತವಾಗಿ ಒಂದು ವಾರಕ್ಕೆ ಒಂದು ರೋಗಿಗೆ ಬೇಕಂದ್ರೆ ಉಚಿತವಾದಂತ ಔಷಧಿಗಳನ್ನ ಫಾರ್ಮಸಿ ಡಿವಿಷನ್ ಇರ್ತದೆ. ಇಷ್ಟು ನಾವು ಸಂಸ್ಥೆಯಿಂದ ಇದನ್ನು ಸಂಪೂರ್ಣವಾಗಿ ನಡೆಸ್ಕೊಳ್ಳುವಂತ ವ್ಯವಸ್ಥೆ ಇದೆ. ತಮ್ಗೆಲ್ರಿಗೂ ಈ ಕಾರ್ಯಕ್ರಮ ಯಶಸ್ಸುಗೊಳಿಸ್ಬೇಕು ಅಂತೇಳಿ ನಮ್ಮ ಸಂಸ್ಥೆ ಮತ್ತು KBTC ಪರವಾಗಿ ನಿಮ್ಮಲ್ಲಿ ಹೃತ್ಪೂರ್ವಕ್ಕೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.